ನಮ್ಮನ್ನು ಆಳುವ ಜನಪ್ರತಿನಿಧಿಗಳು ಕುಂಟಿದರೆ ಇಡೀ ಸಮಾಜ ಕುಂಟುವುದರಿಂದ ಜನಪ್ರತಿನಿಧಿಗಳು ಜಾಗೃತರಾಗಬೇಕು, ಸಮಾಜಕ್ಕೆ ಸತ್ಕಾರ್ಯಗಳ ಉತ್ತಮ ಮಾರ್ಗದರ್ಶನ ನೀಡಬೇಕು ಎಂದು ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ನಡೆಯುತ್ತಿರುವ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮದಲ್ಲಿ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನಂ ಪೀಠಾಧೀಶರಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಆಶೀರ್ವಚನ ನೀಡಿದರು. ಯಥಾ ರಾಜ ತಥಾ ಪ್ರಜಾ ಎಂಬಂತೆ ನಮ್ಮನ್ನು ಆಳುವ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸ ನಿರ್ವಹಿಸಿದರೆ ಅಲ್ಲಿನ ಸಮಾಜ ಕೂಡ ಒಳ್ಳೆಯ ಕೆಲಸವನ್ನೇ ಮಾಡುತ್ತದೆ. ಹಾಗಾಗಿ ಜನಪ್ರತಿನಿಧಿಗಳು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗುತ್ತದೆ ಎಂದ ಶ್ರೀಗಳು, ದೃಷ್ಟಿಯಂತೆ ಸೃಷ್ಟಿ, ನಾವು ನೋಡುವ ನೋಟ ಚೆನ್ನಾಗಿದ್ದರೆ ಎಲ್ಲವೂ ಚೆನ್ನಾಗಿಯೇ ಗೋಚರಿಸುತ್ತದೆ. ಸಂಶಯದಿಂದ ನೋಡಿದರೆ ಊರೆಲ್ಲ ಸಂಶಯದಿಂದಲೇ ಕಾಣುತ್ತದೆ. ಹಾಗಾಗಿ ನಮ್ಮ ಮನಸ್ಸನ್ನು ಮೊದಲು ಹತೋಟಿಯಲ್ಲಿಡಬೇಕು. ಮನಸ್ಸನ್ನು ಸ್ವಾಧೀನಕ್ಕೆ ಪಡೆದು ಇಂದ್ರಿಯಗಳ ನಿಗ್ರಹ ಮಾಡಿಕೊಂಡರೆ ಭಕ್ತಿಯ ಮೂಲಕ ಭಗವಂತನನ್ನ ಕಾಣಬಹುದಾಗಿದೆ. ಮಕ್ಕಳಲ್ಲಿ ಸಂಸ್ಕಾರವನ್ನ ತುಂಬುವ ಕಾರ್ಯ ತಂದೆ ತಾಯಿಗಳು ಮಾಡುವ ಮೂಲಕ ಪ್ರೇರಕರಾಗಿರಬೇಕು. ಅದಕ್ಕೆ ಚಾತುರ್ಮಾಸ್ಯ ಕಾರ್ಯಕ್ರಮ ಪೂರಕವಾಗಿದ್ದು, ಇದರ ಪ್ರಯೋಜನ ಪಡೆಯುವ ಮೂಲಕ ಸನ್ಮಾರ್ಗದಲ್ಲಿ ನಡೆಯುವಂತೆ ಶ್ರೀಗಳು ಕರೆ ನೀಡಿದರು. ಚಾತುರ್ಮಾಸ್ಯದ ಆರನೇ ದಿನವಾದ ಮಂಗಳವಾರ ಸಂತೆಗುಳಿ ಗ್ರಾಮ ಪಂಚಾಯತ್ ಕೂಟದಿಂದ ಗುರುಸೇವಾ ಕಾರ್ಯಕ್ರಮಗಳು ನಡೆದವು. ಬೆಳಗ್ಗೆ ಹೊರೆಗಾಣಿಕೆಯನ್ನು ಹೊತ್ತು ತಂದ ಸದ್ಭಕ್ತರು ಶ್ರೀ ಗುರುಗಳ ಸೇವಾ ಕಾರ್ಯಕ್ಕೆ ಸಮರ್ಪಿಸಿದರು. ಬಳಿಕ ಕಾರ್ಯಕ್ರಮದ ವಿವಿಧ ಸೇವಾ ಕಾರ್ಯಕ್ರಮಗಳಿಗೆ ನಿಯೋಜನೆಗೊಂಡ ಭಕ್ತರು ರಾತ್ರಿಯವರೆಗೂ ಗುರು ಸೇವೆಗೈದರು. ಸಂತೆಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಂತೆಗುಳಿ, ಹಿಂಡಬೈಲ, ದಿವಳ್ಳಿ, ಬಸ್ತಿಕೇರಿ, ಹರವಳ್ಳಿ, ಸೊಪ್ಪಿನ ಹೊಸಳ್ಳಿ, ಗರಡಿಬೈಲ್, ಅಬ್ಬಳ್ಳಿ ಮತ್ತು ಅಲಗಾರಂ ಹಾಗೂ ಉಳ್ಳೂರು ಮಠದ ಗ್ರಾಮದ ಸಮಸ್ತ ನಾಗರಿಕರು ಗುರು ಪಾದುಕಾ ಪೂಜೆ ಸಲ್ಲಿಸಿದರು. ಕೊಡ್ಕಣಿಯ ಪರಮೇಶ್ವರ ಪಿ ನಾಯ್ಕ್, ನಾರಾಯಣ ನಾಯ್ಕ್, ಮಹೇಶ್ ನಾಗಪ್ಪ ಮಡಿವಾಳ್, ಮಡಿವಾಳ ಸಮಾಜದ ಮುಖ್ಯಸ್ಥರು ಆಗಮಿಸಿದ್ದರು. ಸಂತೆಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಗರಾಜ ವಿಷ್ಣು ನಾಯ್ಕ್ ಅವರು ಸಿಹಿ ವಿತರಿಸಿದರು. ಕುಮಟಾ ಪುರಸಭೆಯ ಹಾಲಿ ಸದಸ್ಯೆ ಮತ್ತು ಮಾಜಿ ಚೇರ್ಮನ್ ಸುಶೀಲಾ ಗೋವಿಂದ ನಾಯ್ಕ್ ಅವರು ತಮ್ಮ ಕುಟುಂಬದೊಂದಿಗೆ ಆಗಮಿಸಿ ಶ್ರೀಗಳ ದರ್ಶನ ಪಡೆದು ಫಲಮಂತ್ರಾಕ್ಷತೆ ಪಡೆದರು. ಸದ್ಭಕ್ತರಿಗೆ ಗುರುಗಳು ಫಲಮಂತ್ರಾಕ್ಷತೆ ವಿತರಿಸಿದರು. ಬಳಿಕ ಪ್ರಸಾದ ಭೋಜನ ಸ್ವೀಕರಿಸಿದ ಭಕ್ತರು ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವೀಕ್ಷಿಸಿ ಖುಷಿಪಟ್ಟರು. ಮಕ್ಕಳಿಂದ ಭಕ್ತಿ ಪ್ರಧಾನ ನೃತ್ಯಗಳು ನಡೆದವು. ವಿದೂಷಿ ನಯನಾ ಪ್ರಭು ತಂಡದಿಂದ ನಡೆದ ಭರತನಾಟ್ಯ ವೈಭವ ಭಕ್ತರನ್ನ ರಂಜಿಸಿತು. ರಾತ್ರಿ ಮಂಜುನಾಥ್ ನಾಯ್ಕ್ ಸಾರಥ್ಯದಲ್ಲಿ ಪ್ರದರ್ಶನಗೊಂಡ ದಕ್ಷಯಜ್ಞ ಯಕ್ಷಗಾನ ಪ್ರೇಕ್ಷಕರ ಗಮನ ಸೆಳೆಯಿತು. Canara Plus News, Kumta.